ನಾನೊಬ್ಬ ಬಡ ವಿದ್ಯಾರ್ಥಿ ಕೃಷ್ಣ ಅಂತ. ಆದರೆ
ಏಕೆ ನನ್ನಿಂದ ಏನಾಗಬೇಕು?
ನನಗೆ ಬಂಧು ಬಾಂಧವರು ಯಾರು ಇಲ್ಲ. ನಿರಗತಿಕ ಬಡ ವಿದ್ಯಾರ್ಥಿ. ಕಾಲೇಜಿನ ಡೊನೇಷನ್ ಕಟ್ಟಲು ಐದು ಸಾವಿರ ರೂಪಾಯಿ ಹಣ ಬೇಕಾಗಿತ್ತು. ತಾವು ಕೊಟ್ಟು ಸಹಾಯ ಮಾಡಿದ್ದರೆ ನನಗೆ ನೌಕರಿ ಸಿಕ್ಕ ನಂತರ ನಿಮ್ಮ ಮನೆ ಮಗನಾಗಿ ಹಣ ಮುಟ್ಟಿಸಿ ಋಣಮುಕ್ತನಾಗುತ್ತೇನೆ ಸರ್.
ಸರಿ, ಕುಳಿತುಕೊಳ್ಳಿ, ತಂದು ಕೊಡುತ್ತೇನೆ ಪ್ಲೀಸ್.
ಆಯ್ತು ಸರ್.
ಓಹೋ ಕೃಷ್ಣ, ನೀವಿಲ್ಲಿ?
ಓ ಭಾಗ್ಯಶ್ರೀ ದೇವಿ, ತಾವು ಇಲ್ಲಿ ಅಂದರೆ ತಮ್ಮ ಪತಿ ಸೋಮಶೇಖರನ ಮನೆಯೇ ಇದು?
ನೋಡಿ
ಅಂದರೆ ಅವರು ಮನೆಯಲ್ಲಿ ಇಲ್ಲವೇ?
ನೋಡಿ, ನನ್ನ ಪತಿ ಸೋಮಶೇಖರ್ ಅಲ್ಲ, ಅವರ ಅಣ್ಣ ದಯಾನಂದ್. ಸೋಮಶೇಖರ್ ನಮ್ಮ ಮೈದ್ನ. ಆದ್ರೆ ನಿಮ್ಮ ಹತ್ರ ನಾನು ಕೇಳಿಕೊಳ್ಳೋದಿಷ್ಟೇ, ಹಿಂದೆ ನಡೆದ ಘಟನೆಯನ್ನ ದಯವಿಟ್ಟು ಯಾರ ಮುಂದೆ ಹೇಳ್ಬೇಡಿ ಅಂತ ನಿಮ್ಮ ಕೈ.
ಯಾರು ನೀನು? ಪರಿಚಯವಿಲ್ಲದವರ ಮನೆಯಲ್ಲಿ ಬಂದು ಪರಹೆಣ್ಣಿನ ಜೊತೆ ಮಾತನಾಡಲು ಇದೇನು ವೇಶ್ಯರ ಮನೆ ಅಲ್ಲ.
ಓಹೋ, ಎಡೆಯನ್ನು ಜಜ್ಜಿಸಿಕೊಂಡು ಅರ್ಗಾಯುವ ಸರ್ಪ ತಾವು ಇಲ್ಲಿ?
ಹೌದು, ನಾನೇ. ನೀನೇಕೆ ಇಲ್ಲಿಗೆ ಬಂದಿರುವೆ? ಅದನ್ನೇ ಮಗಳು
ದಯಾನಂದ ಶ್ರೀಮಂತರ ಹತ್ತಿರ ಹಣದ ಸಹಾಯ ಕೇಳಲು ಬಂದಿರುವೆ.
ಬಿಕಾರಿ ವೇಷ ಹಾಕಿಕೊಂಡು ಬಡವ ಹಿಂದೆ ಉಳಿದವರೆಂದು ಬಂದ ಕೇಳಿದವರಿಗೆಲ್ಲ ಹಣ ಕೊಡಲು ಇದೇನು ಕುಬೇರನ ಮನೆ ಅಲ್ಲ. ಇಲ್ಲಿ ಬ್ಯಾಂಕು ಅಥವಾ ಕಂತ್ರಿ ನೋಟಿನ ಮಷೀನ್ ಇಲ್ಲ. ಹೆಚ್ಚು ಹೊತ್ತು ಇಲ್ಲಿ ನಿಂತರೆ ಒಂದು ಪೊಲೀಸರ ಕೈಯಲ್ಲಿ ಕೊಡಬೇಕಾಗಿತ್ತು. ಎಚ್ಚರ!
ತೆಗೆದುಕೋ ಕೃಷ್ಣ, ಐದು ಸಾವಿರ ಹಣ ಇದೆ, ಇದನ್ನು ಜೋಪಾನವಾಗಿ ಇಟ್ಟುಕೋ.
ಇದು ನಿನ್ನ ಹಣವಲ್ಲ, ಬಂದ ಕೇಳಿದವರಿಗೆಲ್ಲ ದಾನ ಕೊಡಲು. ಈಗ ಈ ಲಕ್ಷ್ಮಿ ನನ್ನವಳು. ಈ ಮನೆಯಲ್ಲಿ ನೀನು ಒಂದು ಎಳ್ಳ ಕಾಲಿನಷ್ಟು ಕೂಡ ವ್ಯವಹಾರ ಮಾಡಬಾರದು. ನನ್ನ ಅಪ್ಪಣೆ ಇಲ್ಲದೆ ನೀನೇನಾದರೂ ಹಿರಿತನ ಮಾಡಿದರೆ ಇವನಾಗೆ ನೀನು ಕೂಡ ಭಿಕ್ಷೆ ಬೇಡಬೇಕಾಗಿತ್ತು. ಎಚ್ಚರ!
ನಾಗರಾಜ್, ನೀನೆಷ್ಟು ಕಠೋರ ಹೃದಯದವನೆನ್ನುವುದು ನಾನು ಅರಿಯುತ್ತಿರಲಿಲ್ಲ. ಇಂದಿನ ವಿದ್ಯಾವಂತ ಯುವಕರೇ ನಾಳೆ ನಮ್ಮ ನಾಡಿನ ಹಿರಿಯರು. ನಾನು ಕೊಟ್ಟಿದ್ದು ಹಣವನ್ನು ದುರ್ವಿನಿಯೋಗಕ್ಕಲ್ಲ, ಒಂದು ಒಳ್ಳೆಯ ಕೆಲಸಕ್ಕೆ. ಆದರೆ ಬಸವಣ್ಣನವರು ಹೇಳಲಿಲ್ಲವೇ, ಸಿರಿ ಬಂದ ಕಾಲಕ್ಕೆ ಕರೆದು ದಾನವ ಮಾಡುವಂತ.
ನೋಡು, ನಿನ್ನ ದೃಷ್ಟಿಯಲ್ಲಿ ಒಳ್ಳೆಯದಕ್ಕೆಂದರು ನನ್ನ ದೃಷ್ಟಿಯಲ್ಲಿ ಕೆಟ್ಟದಕ್ಕೆಂದೇ ಕಾಣುತ್ತದೆ. ಇಂಥ ಬಿಕಾರಿಗಳು ಇದೇ ರೀತಿ ವೇಷ ಹಾಕಿಕೊಂಡು ಹಣ ಪಡೆದುಕೊಂಡು ಕಂಡ ಕಂಡ ಹೆಣ್ಣುಗಳನ್ನು ಕೆಣಕುತ್ತಾ ಕುಡಿದು ಮತ್ತಿನಲ್ಲಿ ಮೋಜು ಮಾಡಿ ಮತ್ತೆ ಹಣ ತೀರಿದ ಬಳಿಕ ಜೇಬಗಳ್ತನ, ದರೋಡೆ, ಕೊಲೆ ಇಂಥ ಕೆಲಸಕ್ಕೆ ಕೈ ಹಾಕುತ್ತಾರೆ. ಸಿಕ್ಕಿ ಬಿದ್ದರೆ ಒದ್ದಿಸಿಕೊಳ್ಳಲು ಕೂಡ ತಯಾರಿರುತ್ತಾರೆ ಈ ಭಿಕಾರಿಗಳು.
ಮಿಸ್ಟರ್ ನಾಗರಾಜ್, ದಯವಿಟ್ಟು ವಿದ್ಯಾವಂತ ಯುವಕರಿಗೆ ಮರ್ಯಾದೆ ಕೊಟ್ಟು ಮಾತಾಡಿ. ಒಂದು ವೇಳೆ ವಿದ್ಯಾವಂತರು ಮನಸ್ಸು ಮಾಡಿದ್ದರೆ ಏನೆಲ್ಲ ಮಾಡಲು ಸಾಧ್ಯ. ನನ್ನ ಶಾರದೆಯ ಮುಂದೆ ನಿನ್ನ ಲಕ್ಷ್ಮಿ ಸಮಾನ ಎಂಬುದನ್ನು ಮರೆಯಬೇಡ. ಅಂಡರ್ಸ್ಟ್ಯಾಂಡ್?
ಓಹೋ, ಕವಿರತ್ನ ಕಾಳಿದಾಸ ಶಾರದೆ ನಿನಗೆ ಒಲಿಯುತ್ತಾಳೆ.
ನಾಗರಾಜ್, ಹೊನ್ನು ಹೆಣ್ಣು ಮಣ್ಣು ಈ ಮೂರು ವಸ್ತುಗಳ ಪರಾಲಿನ ಬ್ರೇಕವಿಲ್ಲದ ಗಾಡಿ ಇದ್ದಂತೆ ಯಾವ ಜಾಗದಲ್ಲಿ ಹೋಗಿ ನಿಲ್ಲುತ್ತವೋ ಹೇಳಲಿಕ್ಕೆ ಬರುವುದಿಲ್ಲ. ಆ ದಯಮಾಡಿ ನನ್ನ ಹಣ ಕೊಟ್ಟು ಬಿಡಿ.
ನೀ ಹೇಳಿದಂತೆ ಕೇಳಿಕೊಂಡಿರಲಿ, ನಾನೇ ಮನೆ ಆಳನಲ್ಲ, ಮಾಲೀಕ. ಹೆಚ್ಚಿನ ಉಪದೇಶದ ಮಾತ ಹೇಳು ಹತ್ತಿದರೆ ನನ್ನ ಪಿತ್ತ ನೆತ್ತಿಗೆರುತ್ತವೆ. ನೀನು ಕೂಡ ಇವನಂತೆ ಭಿಕ್ಷೆ ಬೇಡಬೇಕಾಗಿತ್ತು ಜೋಕೆ.
ನಾನೇನು ಭಿಕಾರಿ ಅಲ್ಲ. ನನ್ನ ತಂದೆಯವರ ಸಾಕಷ್ಟು ಗಳಿಸಿದ ಆಸ್ತಿಯನ್ನೆಲ್ಲ ನಿನಗೆ ದಾನ ಕೊಟ್ಟಿದ್ದೇನೆ. ಸ್ವಲ್ಪ ವಿಚಾರಿಸಿ ಮಾತನಾಡು.
ನೀನೇನು ನನಗೆ ಬಡವ ಭಿಕಾರಿ ಎಂದು ಆಸ್ತಿ ದಾನವಾಗಿ ಕೊಟ್ಟಿಲ್ಲ. ವಯಸ್ಸಿಗೆ ಬಂದ ನಿನ್ನ ತಂಗಿ ವಿಧವೆ ಮನೆಯಲ್ಲಿ ಇರುವುದರಿಂದ ಮುಂದೆ ಮನೆತನಕ್ಕೆ ಏನಾದರೂ ಕೆಟ್ಟ ಹೆಸರು ಬರುವುದು ಎನ್ನುವ ಉದ್ದೇಶದಿಂದ ನನ್ನ ಕೊರಳಿಗೆ ಅವಳನ್ನು ಕಟ್ಟಿ ಆಸ್ತಿ ಕೊಟ್ಟಿರುವೆ ಅಷ್ಟೇ. ಜ್ಞಾಪಕದಲ್ಲಿಟ್ಟುಕೋ.
ಅಂದರೆ ನೀನೇನೆಂದೆ ನನ್ನ ತಂಗಿ ಘನತೆ ಗೌರವಕ್ಕೆ ಕೊಂದು ತರಲು ಸೂಳೆ ಎಂದು ತಿಳಿದಿರುವೆಯಾ? ಬೀದಿಯ ಭಿಕಾರಿ, ನಿನ್ನನ್ನು ತಂದಿಟ್ಟುಕೊಂಡಿದ್ದು ಕಾಗೆಯನ್ನು ಅರಮನೆಯ ಪಂಜರದಲ್ಲಿ ಇಟ್ಟಂತೆ.
ಸರ್ ಸರ್ ನನಗೋಸ್ಕರ ನೀವೇಕೆ ನಿಮ್ಮ ಸಂಸಾರದಲ್ಲಿ ಲಿಂಬೆ ಹಣ್ಣು ಹಿಂಡುಕೊಳ್ಳುವೆ? ಹೋಗಲಿ ಸರ್, ನಾನೇ ಬರುತ್ತೇನೆ. ನಮಸ್ಕಾರ.
ನಿಲ್ಲ ಕೃಷ್ಣ, ಬರಗೈಯಿಂದ ಒಂದು ಹೆಜ್ಜೆ ಮುಂದಿಟ್ಟರೆ ನನ್ನ ಆಣೆಯಾಗಿದೆ ನಿನಗೆ.
ಅಣ್ಣ, ಹೋಗ್ಲಿ ಬಿಡಣ್ಣ, ಹೊಡಿಬೇಡ.
ಸುವರ್ಣ, ಮರ್ಯಾದೆಯಿಂದ ಒಳಗೆ ನಡೆ. ಸಮಯ ಬಂದಾಗ ನೋಡೋಣ. ಆದ್ರೆ ಈಗ ಏನು ಹೇಳಿದ್ರು ಕೂಡ ಮಾತ್ರ ಹಣ ಕೊಡಲಾರೆ.
ಇರಲಿ ಕೃಷ್ಣ, ಆಸ್ತಿ ಹಣ ಅವನಿಗಿರಲಿ. ನನ್ನ ಕೊರಳಲ್ಲಿ ಒಂದು ಚೈನವಿದೆ, ಇದನ್ನೇ ತೆಗೆದುಕೊಂಡು ಹೋಗು.
ನೋಡು, ಹಣ ನಿನಗೆ ಓದೋದಕ್ಕೆ ಕಡಿಮೆ ಆಗ್ಬೋದು. ನನ್ನ ಕೈಯಲ್ಲಿ ಚಿನ್ನದ ಬಳೆಗಳಿದೆ, ಅದನ್ನ ಕೊಡ್ತೀನಿ. ಅದನ್ನ ಮಾರಿ ಅದರ ಹಣ ನಿಂತು.
ಈ ನಿಮ್ಮ ಉಪಕಾರವನ್ನು ಯಾವ ರೀತಿ ಆದ ನನಗೆ ಸಾಕ್ಷಾತ್ ತಂದೆ ತಾಯಿ ಹಾಗೂ ದೇವರಿದ್ದಂತೆ ನೀವು.
ಇರಲಿ ಇರಲಿ, ವಿದ್ಯಾವಂತ ಆದರ್ಶ ವ್ಯಕ್ತಿಯಾಗಿ ಶಾರದಾಂಬೆಯ ಸುಪುತ್ರನಾಗಿ ನಾಡ ಕೀರ್ತಿ ತರುವ ಧೀರನಾಗು. ದೇಶಕ್ಕಾಗಿ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಮಹಾತ್ಮ ಗಾಂಧೀಜಿಯವರು ಕಟ್ಟಿ ಬಯಸಿದ ಕನಸಿನ ರಾಮರಾಜ್ಯ ನಿಮ್ಮಂತ ಯುವಕರಿಂದಲೇ ನನಸಾಗಲಿ ಕೃಷ್ಣ, ನನಸಾಗಲಿ.
ಸರ್, ನಿಮ್ಮಂತರು ಇರುವುದರಿಂದಲೇ ಬಡವರು ವಿದ್ಯಾವಂತರು ಈ ಭಾರತ ದೇಶದಲ್ಲಿ ಆಗಿ ಬೆರೆಯುತ್ತಿರುವುದು. ಬರುತ್ತೇನೆ ಸರ್, ನಮಸ್ಕಾರ.
ಏಕೆ ಭಾಗ್ಯಶ್ರೀ, ಮನೆಯಲ್ಲಿ ನಾಗರಾಜನ ಕೆಟ್ಟ ಕೃತಿಯನ್ನು ಕೇಳಿ ನೀನು ನಂದುಗೊಂಡಂತೆ ಕಾಣುತ್ತಿದೆಯಲ್ಲ. ಹೋಗಲಿ, ಆ ನಡೆದ ಘಟನೆಯನ್ನೆಲ್ಲ ಮರೆತು ಈ ನಿನ್ನ ನಗು ಗುಲಾಬಿಯ ಕೆಂದುಟಿ.